ಅನೇಕ ಲಾಯರ್ ಕೂತಾರೆ ಇಲ್ಲಿ. ಆ ಬುರುಡೆ ಎಲ್ಲಿ ತೊಗೊಂಬಂದ? ಆ ಬುರುಡೆ ತೊಗೊಂಬಂದ ಅವ್ನು ಪ್ರಶ್ನೆ ಯಾಕೆ ಮಾಡ್ಲಿಲ್ಲ? ಸ್ಥಳೀಯ ಪೊಲೀಸ್ ಹೇಳಿದ್ರು ಅವನು ಮೊದಲು ಎನ್ಕ್ವೈರಿ ಮಾಡ್ಬೇಕಂತ. ಸೋಮವಾರ ದಿವಸ ಕೇಸ್ ಬರ್ದಿತ್ತು ಕೋರ್ಟ್ನಲ್ಲಿ, ಅವ್ನು ನಾರ್ಕೋ ಅನಾಲಿಸಿಸ್ ಮಾಡೋದಕ್ಕೆ. ಭಾನುವಾರ ದಿವಸ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ರು. ಯಾಕೆ ಮಾಡಿದ್ರು? ಯಾವ ಕಾರಣಕ್ಕಾಗಿ ಮಾಡಿದ್ರು ನೀವು? ಮೂರು ಮೂರು ಸೀನಿಯರ್ I P S ಆಫೀಸರ್ಗಳನ್ನು ಬಿಟ್ಟು ಇಡೀ ಧರ್ಮಸ್ಥಳದಲ್ಲಿ ಬಾಹುಬಲಿ ಬೆಟ್ಟ ಸಹಿತ ಎಲ್ಲ ಕಡೆ ನೀವು ತೆಗೆದು ತೆಗೆದ್ರಲ್ಲ, ಬೇರೆ ಎಲ್ಲರೂ ಹೋಗಿ ಮಾಡ್ರಿ ನೋಡೋಣ. ನಾವೆಲ್ಲರೂ ಹೇಳ್ತೀವಿ, ನಾವು ಒಂದ್ ಕಡೆ ಇನ್ನೊಂದು ಧರ್ಮದ ಜಾಗದಲ್ಲಿ, ಇನ್ನೊಂದು ಸಮಾಜದವರ ಜಾಗದಲ್ಲಿ, ಅವರ ಶ್ರದ್ಧಾ ಭೂಮಿಯಲ್ಲಿ ನಾನು ಯಾರನ್ನೊಬ್ಬನ ಹೋಗಿದ್ದೀನಿ ಅಂತ. ದರ್ಗಾದಾಗಂತೂ ಎಲ್ಲರೂ ಹೋಗದೇ ಇರ್ತಾರೆ ಅಣ್ಣ, ನಾನೊಂದು ಇನ್ನೊಂದು ಹೋಗಿದ್ದೀನಿ ಅಂತೀನಿ. ಹೋಗಿ ಆಗಿರಿ ನೋಡೋಣ ನಿಮ್ ತಾಕತ್ತಿದ್ರ. ಹಿಂದೂಗಳಂದ್ರೆ ಕೇಳೋರಿಲ್ಲ. ಅಗದ್ರಪ್ಪ ಹೋಗ್ಲಿ, ಅವ ಒಂದಂದ ತೆಗೆದ್ರು, ಎರಡಾತು, ಮೂರಾತು, ಹದಿನೇಳು ಆದ್ರಿ. ಹದಿನೇಳು ಆದ್ರೂ ಬಿಡ್ಲಿಕ್ಕೆ ತಯಾರಿದ್ದಿಲ್ಲ. ಯಾವಾಗ ಇಡೀ ರಾಜ್ಯದೊಳಗ ಜನ ಚೀತು ಅಂತ ಹೇಳಿ ಸಿದ್ದರಾಮಯ್ಯನವ್ರಿಗೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಉಗಿಲಿಕ್ಕೆ ಶುರು ಮಾಡಿದ್ರು, ಆವಾಗ ಇದು ಬಂದಾಯ್ತು. ಇದ್ರೊಳಗೆ ಸಂಪೂರ್ಣವಾದಂತಹ ಷಡ್ಯಂತ್ರ ಇದೆ. ನಾನು ಇವತ್ತು ಹೇಳ್ತಾ ಇದ್ದೇನೆ, ವಿಶೇಷವಾಗಿ ದೇಶದಲ್ಲಿಯೂ ಆಯ್ತು ಮತ್ತು ಕಳೆದ ಮೂವತ್ತು ನಲವತ್ತು ವರ್ಷಗಳಿಂದ ಸದಾನಂದ ಗೌಡರು ಇಲ್ಲಿ ಹಿರಿಯರಾಗಿ ಸಾಕ್ಷಿ ಇದ್ದಾರೆ. ಸುಮಾರು ಮೂವತ್ತು ನಲವತ್ತು ವರ್ಷದಿಂದ ದಕ್ಷಿಣ ಕನ್ನಡದಲ್ಲಿ ಏನು ಪ್ರಯತ್ನ ಮಾಡಿದ್ರು ಭಾರತೀಯ ಜನತಾ ಪಾರ್ಟಿಯನ್ನು ಹಿಂದುತ್ವದ ಪರವಾಗಿರುವಂತಹ ಏಕೈಕ ಪಾರ್ಟಿ, ಈ ಪಾರ್ಟಿಯನ್ನು ಹಿಮ್ಮೆಟ್ಟಿಸಲಿಕ್ಕೆ ಸಾಧ್ಯ ಆಗಲಿಲ್ಲ ಸ್ನೇಹಿತರೆ.